Yes, here we go. Come on, all of you, make some noise. Woo! Super. But ಆದ್ರೂ ಸರ್, ನೀವು ಸೂಪರು. ಆ ಒಂದು ವಿಡಿಯೋದಲ್ಲಂತೂ ನಮ್ಮ ಹೊಸ ಸಾಂಗ್ ಏನು ಯುವದ ಒಂದು ಸಾಂಗ್ ರಿಲೀಸ್ ಆಗಿದೆ, ಅದರಲ್ಲಿ ಜಂಪ್ ಎಲ್ಲ ಮಾಡಿ ಡ್ಯಾನ್ಸ್ ಮಾಡ್ತಿರಲ್ಲ, ಹ್ಯಾಟ್ಸ್ ಆಫ್ ನಿಮ್ಗೆ ಸರ್. ನಾನು ತುಂಬಾ ಕೇಳಿದ್ದೀನಿ, you very talented ಅಂತ ಬಹಳ ಜನ ನನಗೆ ಹೇಳಿದ್ದಾರೆ. ಅಂಡ್ ಹ್ಯಾಟ್ಸ್ ಆಫ್ ನಿಮ್ಗೆ, ಆಲ್ the very best ಅಂತ ಹೇಳ್ತಾ ಇಡೀ ನಮ್ಮ ಚಿತ್ರತಂಡ ಇದೀಗ ವೇದಿಕೆ ಮೇಲೆ ಬರ್ತಾ ಇದೆ. ಸೊ ಈಗ ನಮ್ಮ ದೊಡ್ಡ ಮನೆಯ ನಮ್ಮ ಸೊ ಸೊ ಬಹಳ ಆತ್ಮೀಯರಾದಂತ ಶ್ರೀಯುತರಾದಂತ ಆನಂದ್ ಅವರು ಈ ಒಂದು ಸನ್ಮಾನವನ್ನ ನಮ್ಮ ಯುವ ರಾಜ್ಕುಮಾರ್ ಅವ್ರಿಗೆ ಮಾಡ್ತಾ ಇದ್ದಾರೆ. ನಮ್ಮ ಜಿ ಆರ್ ಎಂಟರ್ಟೈನ್ಮೆಂಟ್ ಅವರ ಕಡೆಯಿಂದ ಈ ಒಂದು ಸಂಪೂರ್ಣವಾದಂತ ಅದ್ಭುತವಾದ ಕಾರ್ಯಕ್ರಮ, ನಮ್ಮ ಯುವ ಚಿತ್ರದ ಒಂದು ಸಾಂಗ್ ಬಿಡುಗಡೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಲೋಕಾರ್ಪಣೆ ಆಯಿತು. ದಯವಿಟ್ಟು ಎಲ್ಲರೂ ನಿಮ್ಮ ಯೂಟ್ಯೂಬ್ ಅಲ್ಲಿ ಓಪನ್ ಮಾಡಿ, ಸಾಂಗ್ ನ ಒಂದು ಹೆಸರನ್ನ ಟೈಪ್ ಮಾಡಿ, ಒಬ್ಬನೇ ಶಿವ ಒಬ್ಬನೇ ಯುವ ಅಂತ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲ ನಮ್ಮ ಯುವ ರಾಜ್ಕುಮಾರ್ ಸರ್ ಅವರ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಧನ್ಯವಾದಗಳು.